ಹಲೋ ಸ್ನೇಹಿತರೆ, welcome back to Shubha channel. Shravana ಮಾಸದಲ್ಲಿ ಬರುವಂಥ ವರಮಹಾಲಕ್ಷ್ಮಿ ಹಬ್ಬ ಇದನ್ನು ಹೆಂಗಸರ ನೆಚ್ಚಿನ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಸಡಗರ ಸಂಭ್ರಮದಿಂದ ಆಚರಿಸುವ ಹಬ್ಬ ಯಾವುದು ಅನ್ನೋದಾದರೆ ಅದು ಹೆಂಗಸರಿಗೆ ತುಂಬಾ ಪ್ರಿಯವಾದ ಹಬ್ಬ ಕೂಡ ಇದು ವರಮಹಾಲಕ್ಷ್ಮಿ ಹಬ್ಬ. ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯನ್ನು ಆರಾಧಿಸುವ ವರಮಹಾಲಕ್ಷ್ಮಿ ಹಬ್ಬ ಇದು ಯಾವ ದಿನ ಬಂದಿದೆ ಅನ್ನೋದಾದರೆ ಆಗಸ್ಟ್ ಹದಿನಾರನೇ ತಾರೀಕು, ಅಂದರೆ ನಮಗೆ ಮುಂದಿನ ತಿಂಗಳು ಹದಿನಾರನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಬೇಕಂದ್ರೆ ನಾವು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಕಳಸ ಸ್ಥಾಪನೆ ಮಾಡಬೇಕಾಗತ್ತೆ. ಕಳಸದಲ್ಲಿ ಯಾವೆಲ್ಲ ವಸ್ತುಗಳು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಈ ಒಂದು ವಸ್ತು ಹಾಕಲೇಬೇಕು, ನಂತರ ಆ ಒಂದು ವಸ್ತು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಹದಿನಾರನೇ ತಾರೀಕಾಗುತ್ತೆ. ಆದರೆ ಹದಿನೈದನೇ ತಾರೀಕಿಗೆ ನೀವು ರಾತ್ರಿ ಪೂರ್ತಿ ಮಂಟಪ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಹದಿನಾರನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಒಳ್ಳೆಯದಾಗತ್ತೆ. ಅಂದರೆ ನಾವು ಬೇಗನೆ ಪೂಜೆ ಮಾಡ್ಕೊಬೋದು. ಅದಕ್ಕೋಸ್ಕರ ನೀವು ಅರಿಶಿನ, ಕುಂಕುಮ, ಹಾಗೆಯೇ ಬಳೆ ಹಾಕ್ಬೋದು, ಹಾಗೆಯೇ ಕಳಶಕ್ಕೆ ಕಟ್ಟುವಂಥ ದಾರ ಹಾಕ್ಬೋದು, ಹಾಗೆಯೇ ಕಳಶದಲ್ಲಿ ಹಾಕುವಂಥ ವಸ್ತುಗಳು ಎಲ್ಲವನ್ನು ನೀವು ರೆಡಿ ಮಾಡಿ ಇಟ್ಕೊಬೇಕು. ಬೆಳಗ್ಗೆ ನೀವು ಕಳಶ ಸ್ಥಾಪನೆ ಮಾಡಬೇಕಾಗತ್ತೆ. ಸಾರಿನೂ ಅಷ್ಟೇ, ಸಾರಿ ಉಡ್ಸೋರು ಒಬ್ಬೊಬ್ಬರು ರಾತ್ರಿಯೇ ಉಡ್ಸಿ ರೆಡಿ ಮಾಡಿರ್ತಾರೆ, ಆದರೆ ಕಳಶ ಸ್ಥಾಪನೆ ಬೆಳಗ್ಗೆ ಮಾಡ್ತಾರೆ. ಇದು ಕೂಡ ಒಳ್ಳೆಯದೇ, ಯಾಕೆಂದರೆ ಬೆಳಗ್ಗೆನೇ ಪೂರ್ತಿ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ರಾತ್ರಿಯೇ ನೀವು ಮಂಟಪ ಎಲ್ಲ ರೆಡಿ ಮಾಡಿಕೊಂಡು ಕಳಸಕ್ಕೆ ಎಲ್ಲ ಕಳಸದ ನೀರು ಹಾಕಿ ಮತ್ತೆ ಕಳಶ ಸ್ಥಾಪನೆ ಮಾಡಬಾರ್ದು. ಇನ್ನು ನೀವು ಸಾರಿ ಎಲ್ಲ ಉಡ್ಸಿ ರೆಡಿ ಮಾಡಿ ಬೆಳಗ್ಗೆ ಬೇಕಾದ್ರೆ ನೀವು ಕಳಸದ ಚೆಂಬಿಗೆ ಶುದ್ಧವಾದ ನೀರನ್ನು ಹಾಕ್ಕೊಂಡು ನಾವು ಬೆಳಗ್ಗೆ ಕಂಕಣವನ್ನು ಕಟ್ಕೊಬೇಕಾಗತ್ತೆ. ಹಾಗಾಗಿ ನೀವು ರಾತ್ರಿನೇ ಪೂರ್ತಿ ರೆಡಿ ಮಾಡ್ಕೊಂಡಿದ್ರೆ ತುಂಬಾ ಈಸಿ ಆಗುತ್ತೆ. ಹಾಗಾದರೆ ನಾವು ಈಗ ಅಷ್ಟದಳ ಪದ್ಮ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು, ಹಾಗೆಯೇ ಕಳಸದಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕೋದಕ್ಕೆ ಮುಂಚೆ ನೀವು ಒಂದು ಸಾರಿ ನೀವು ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ, ಆವಾಗ ಆ ದಿನ ಹಾಕೋದಕ್ಕೆ ಈಸಿ ಆಗುತ್ತೆ. ಮೊದಲೇ ನೀವು ರಂಗೋಲಿಯಲ್ಲಿ ಹಾಕೋದಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮೊದಲು ನೀವು ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ನೋಡಿ, ನಾನು ಒಂಬತ್ತು ಚುಕ್ಕೆಯನ್ನು ಇಟ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಈಸಿ ಆಗಲಿ ಅಂತ ಒಂಬತ್ತು ಚುಕ್ಕೆ ಇಟ್ಕೊಂಡು ಮಧ್ಯದಲ್ಲಿ ಅದನ್ನು ರೌಂಡ್ ಹಾಕ್ಕೊಂಡು ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಿಮಗೆ ಅದು ಗೊತ್ತಾಗುತ್ತೆ, ತುಂಬ ಈಸಿ ಆಗುತ್ತೆ ಅದು ಹಾಕ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದೀನಿ. ನೋಡಿ, ಇಲ್ಲಿ ಮೂರನೇ ಎರಡು ಚುಕ್ಕೆ ಮಧ್ಯದಲ್ಲಿ ಬಿಟ್ಟು ಆ ಮೂರನೇ ಚುಕ್ಕೆಗೆ ನೀವು ಈ ರೀತಿಯಾಗಿ ಎಳೆನ ತೊಗೊಬೇಕಾಗತ್ತೆ. ನೀವು ಒಂದ್ಸರಿ ನಿಧಾನಕ್ಕೆ ನೀವು ಬುಕ್ಕಲ್ಲಿ ಹಾಕ್ಕೊಂಡ್ರೆ ಆವಾಗ ನಿಮಗೆ ಈ ರಂಗೋಲಿ ಹಾಕೋದನ್ನು ತುಂಬಾ ಈಸಿ ಆಗುತ್ತೆ. ಆ ದಿನ ಮತ್ತು ಹಬ್ಬದ ದಿನ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಮುಂಚೆನೇ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ತುಂಬಾ ಈಸಿ ಆಗುತ್ತೆ. ಇದನ್ನು ನಾವು ಪ್ರತಿದಿನ ಮನೇಲಿ ಕಳಸ ಸ್ಥಾಪನೆ ಮಾಡ್ತೀರಲ್ಲ, ಕಳಸದ ಕೆಳಗಡೆನೂ ಈ ರೀತಿಯಾಗಿ ರಂಗೋಲಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಕಾಮಾಕ್ಷಿ ದೀಪ ಹಚ್ತಾ ಇರ್ತೀರಿ, ಕಾಮಾಕ್ಷಿ ದೀಪದ ಕೆಳಗಡೆನೂ ಈ ರಂಗೋಲಿ ಹಾಕ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಎಲ್ಲಿ ಕಳಸ ಸ್ಥಾಪನೆ ಮಾಡ್ತೀರಾ ಆ ಜಾಗವನ್ನು ಸ್ವಲ್ಪ ಗೋಮೂತ್ರ ಹಾಗೆಯೇ ಅರಿಶಿನವನ್ನು ಹಾಕಿ ಶುದ್ಧೀಕರಿಸ್ಕೊಬೇಕಾಗತ್ತೆ. ನಂತರ ನೀವು ಅಲ್ಲಿ ಕಳಸ ಸ್ಥಾಪನೆ ಮಾಡಬೇಕು. ಈ ರೀತಿಯಾಗಿ ರಂಗೋಲಿ ಹಾಕಿ ಇದ್ರ ಮೇಲೆ ಡೈರೆಕ್ಟಾಗಿ ತಟ್ಟೆ, ಬೆಳ್ಳಿ ತಟ್ಟೆ ಅಥವಾ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಇಟ್ಟು ಅದರಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡ್ತಾರೆ. ಇನ್ನು ಕೆಲವರು ನೀವು ರಂಗೋಲಿ ಮೇಲೆ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ನೀವು ಬಾಳೆ ಎಲೆ ಹಾಕಿ ಕೂಡ ನಾವು ಕಳಸ ಸ್ಥಾಪನೆ ಕೂಡ ಮಾಡಬಹುದು. ಎಲೆ ಇಟ್ಟು ನೀವು ಕಳಸ ಸ್ಥಾಪನೆ ಮಾಡ್ತೀರಿ ಅನ್ನೋದಾದರೆ ದೇವಿಯ ಬಲಭಾಗದಲ್ಲಿ ಬಾಳೆ ಎಲೆಯ ತುದಿ ಬರಬೇಕಾಗತ್ತೆ. ಅಂದರೆ ನೀವು ನಿಂತರೆ ನಿಮ್ಮ ಎಡಭಾಗದಲ್ಲಿ ಬಾಳೆ ಎಲೆಯ ತುದಿ ಬರಬೇಕು. ಈ ರೀತಿಯಾಗಿ ನೋಡ್ಕೊಬೇಕಾಗತ್ತೆ. ರಂಗೋಲಿಗೂ ಕೂಡ ಪೂರ್ತಿಯಾಗಿ ಅರಿಶಿನ ಕುಂಕುಮ ಇಟ್ಕೊಂಡು ಮಧ್ಯದಲ್ಲಿ ಸ್ವಲ್ಪ ಅಕ್ಷತೆ ಹಾಕ್ಕೊಂಡಿದ್ದೀನಿ. ಈಗ ಬೆಳ್ಳಿ ತಟ್ಟೆಯಲ್ಲಿ ನಾನು ಇಲ್ಲಿ ಅಕ್ಕಿ ಹಾಕ್ಕೊಂಡು ಅದರ ಮೇಲೆ ಓಂ ಶ್ರೀಂ ಸ್ವಸ್ತಿಕ್ ಮೂರು ಕೂಡ ಹಾಕ್ಕೊಂಡು ಅದರ ಮಧ್ಯದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆಯೇ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಇದ್ರ ಮೇಲೆ ಕಳಸ ಸ್ಥಾಪನೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಳಸದ ಚೆಂಬಲ್ಲಿ ಶುದ್ಧವಾದ ನೀರು ಹಾಕ್ಕೊಂಡಿದ್ದೀನಿ. ಸ್ಥಾಪನೆಗೆ ಯಾವಾಗಲೂ ಬೆಳ್ಳಿದು ಅಥವಾ ತಾಮ್ರದ್ದು ಅಥವಾ ಹಿತ್ತಾಳಿದು ಈ ಮೂರಲ್ಲಿ ಮಾತ್ರ ತೊಗೊಬೇಕಾಗತ್ತೆ. ಇನ್ನು ಕಳಸದೊಳಗಡೆ ನಾನು ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಒಂದು ಕೆಂಪು ಹೂವನ್ನು ಹಾಕಿದ್ದೀನಿ. ನೀವು ಏನು ಕಳಸದ ಸ್ಥಾಪನೆ ಮಾಡೋದಕ್ಕೂ ಮುಂಚೆ ನೀವು ಕೈಯನ್ನು ಕಳಸದ ಮೇಲೆ ಇಟ್ಕೊಂಡು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ನೀವು ಎಲ್ಲ ದೇವಾನು ದೇವತೆಗಳು ಅಂದರೆ ನಮ್ಮ ಕಾವೇರಿ ಆಗ್ಬೋದು, ಗಂಗೆ ಆಗ್ಬೋದು, ಸಿಂಧು ಹಾಗೇನೆ ಸರಸ್ವತಿ ಎಲ್ಲ ದೇವರುಗಳ ನದಿಗಳನ್ನು ನಾವು ನೆನೆಸ್ಕೊಬೇಕಾಗತ್ತೆ. ನಂತರ ನಾವು ಅದಕ್ಕೆ ಒಂದು ಕಳಸಕ್ಕೆ ನಾವು ಯಾವಾಗಲೂ ಅರಿಶಿಣದ ಕೊಂಬನ್ನು ಕಟ್ಟಲೇಬೇಕಾಗತ್ತೆ. ಅರಿಶಿಣದ ದಾರ ಮಾಡ್ಕೊಂಡು ಬಿಳಿ ದಾರನ ಅರಿಶಿಣದ ದಾರ ಮಾಡಿಕೊಂಡು ಅದಕ್ಕೆ ಒಂದು ಅರಿಶಿಣದ ಕೊಂಬನ್ನು ಕಟ್ಟಿ ನಾವು ಕಳಸಕ್ಕೆ ಕಟ್ಟಬೇಕಾಗತ್ತೆ. ನಂತರ ನಾವು ಕಳಸಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ನಂತರ ಕಳಸದಲ್ಲಿ ಯಾವೆಲ್ಲ ವಸ್ತುಗಳು ಹಾಕಬೇಕು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಬೆಳ್ಳಿದು ಅಥವಾ ಒಂದು ಚಿನ್ನದ ಕಾಯಿನ ಹಾಕ್ಬೋದು, ಅಥವಾ ನಿಮಗೆ ಬೆಳ್ಳಿ ಕಾಯಿನ್ ಚಿನ್ನದ ಕಾಯಿನ್ ಇಲ್ಲ ಅನ್ನೋರು ನೀವು ಒಂದು ಮೂಗ್ಬಟ್ಟು ಆಗಲಿ ಅಥವಾ ನೀವು ಒಂದು ರಿಂಗ್ ಆಗಲಿ ಅಥವಾ ಯಾವುದಾದ್ರೂ ಒಂದು ಬೆಳ್ಳಿ ರಿಂಗು ಅಥವಾ ಬೆಳ್ಳಿ ಕಾಲುಂಗುರ ಕೂಡ ಹಾಕ್ಬೋದು.
ಗೋಲ್ಡನ್ ಇಂದ ಒಂದು ರಿಂಗು, ಎಂಗೇಜ್ಮೆಂಟ್ ಹಾಕ್ಕೊಬೋದು. ಇಲ್ಲಿ ಮತ್ತು ಆರು ಬಾದಾಮ್ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ರೆಡ್ ಹಾಕ್ಕೊಂಡಿದ್ದೀನಿ. ರೆಡ್ ಗೋಮತಿ ಆರು ಹಾಕಿ.
ಅದೇ ರೀತಿಯಾಗಿ ಆರು ಬಾದಾಮಿಯನ್ನು ಹಾಕ್ತಾಯಿದ್ದೀನಿ. ಇನ್ನು ಆರು ನಾನಿಲ್ಲಿ ಕಮಲದ ಬೀಜಗಳನ್ನು ಹಾಕ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಆರು ಗೋಮತಿ ಚಕ್ರಗಳನ್ನು ಹಾಕ್ತಾಯಿದ್ದೀನಿ. ಇನ್ನು ಆರು ಲವಂಗವನ್ನು ಹಾಕ್ಕೊಂಡು ಆರು ಕವಡೆಗಳನ್ನು ಹಾಕ್ತಾಯಿದ್ದೀನಿ. ಆದಷ್ಟು ನೀವು ಯೆಲ್ಲೋ ಕಲರ್ ಇರೋ ಕವಡೆಗಳನ್ನು ತೊಗೊಬೇಕಾಗತ್ತೆ. ಏಲಕ್ಕಿ ಕಾಯಿನ ಹಾಕಿ ಇದೊಂದು ಬೇರು, ಅಂದರೆ ಇದು ಲಾವಂಚದ ಬೇರು. ಈ ಬೇರನ್ನು ನೀವು ಕಳಸ ಸ್ಥಾಪನೆಯಲ್ಲಿ ಹಾಕಲೇಬೇಕಾಗತ್ತೆ. ಇದು ಕಂಪಲ್ಸರಿ ಹಾಕಲೇಬೇಕು. ನಾವು ವರಮಹಾಲಕ್ಷ್ಮಿ ಕಳಸದಲ್ಲಿ ಲಾವಂಚದ ಬೇರನ್ನು ಹಾಕೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ನಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾವತ್ತೂ ನಮಗೆ ಹಣದ ಕೊರತೆನೇ ಬರಲ್ಲ ಸ್ನೇಹಿತರೆ. ನೀವು ಇಷ್ಟು ದಿನ ಹಾಕಲಿಲ್ಲ ಅಂದರೆ ಈ ಒಂದು ವರ್ಷ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತ. ನಂತರ ನಾವು ಆ ಲಾವಂಚದ ಬೇರನ್ನು ನೀವು ಕಳಸ ವಿಸರ್ಜನೆ ಮಾಡಿದ್ಮೇಲೆ ಹಾಗೇನೆ ತೆಗೆದಿಟ್ಕೊಬೇಕಾಗತ್ತೆ. ನಂತರ ನಾನು ಏನು ಮಾಡಬೇಕು ಆ ಬೇರನ್ನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಎಲ್ಲ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲೂ ಈಸಿಯಾಗಿ ಸಿಗುತ್ತೆ, ಈಗ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗಾಗಿ ಎಲ್ಲರೂ ನೀವು ಈ ಬೇರನ್ನು ಮೊದಲೇ ತೊಗೊಂಬಂದು ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇದಕ್ಕೆ ಇನ್ನು ನಾವು ಜಾವತ್ ಪೌಡರ್ ಹಾಕಿದ್ರೂ ತುಂಬಾ ಒಳ್ಳೆಯದು, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ವಸ್ತು ಅದು. ಹಾಗಾಗಿ ಜಾವತ್ ಪೌಡ್ರು ಕೂಡ ತುಂಬಾ ಸುಗಂಧ ಭರಿತವಾಗಿರುತ್ತೆ. ನಾವು ಯಾವುದೇ ಒಂದು ಕಳಸ ಸ್ಥಾಪನೆ ಮಾಡಬೇಕಂದ್ರೂ ಜಾವತ್ ಪೌಡ್ರು ಹಾಕಲೇಬೇಕು. ಹಾಗಾಗಿ ಇಲ್ಲಿ ಜಾವತ್ ಪೌಡ್ರು ನಾನು ಹಾಕಿರೋದು ಮಿಸ್ ಆಗಿದೆ, ನೀವು ಅದನ್ನು ಹಾಕ್ಕೊಳ್ಳಿ. ಇದು ವೀಳ್ಯದೆಲೆಯನ್ನು ಇಟ್ಟು ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿನ ಇಟ್ಟು ನೀವು ಮುಖ ಪದ್ಮ ಇಡೋರಾದರೆ ಮುಖ ಪದ್ಮವನ್ನು ಕೂಡ ಇಡ್ಬೋದು. ಇಲ್ಲ ಅಂತಂದರೆ ನೀವು ತೆಂಗಿನಕಾಯಿಗೆ ಅರಿಶಿನ ಕುಂಕುಮದಿಂದ ನೀವು ಅರಿಶಿನ ಕುಂಕುಮ ಇಟ್ಕೊಂಡು ಅದನ್ನು ಅದರಲ್ಲೂ ಕೂಡ ನೀವು ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಯಲ್ಲಿ ಕಳಸದಲ್ಲಿ ಯಾವೆಲ್ಲ ವಸ್ತುಗಳು ಹಾಕಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಅದರ ಜೊತೆ ನಾನು ಇಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇಲ್ಲಿ ಪ್ರಸಾದ ಅಂತ ಬಂದರೆ ನೀವು ಈ ದಿನ ಕಡಲೆಬೇಳೆ ಒಬ್ಬಟ್ಟು ಮಾಡಿ ಇಡ್ಬೋದು. ಅಕಸ್ಮಾತ್ ಕಡಲೆಬೇಳೆ ಒಬ್ಬಟ್ಟು ಮಾಡಲ್ಲ ಅನ್ನೋರು ನೀವು ತೊಗರಿಬೇಳೆ ಒಬ್ಬಟ್ಟೆ ಮಾಡ್ತಿರಲ್ಲ, ಅದ್ರ ಜೊತೆ ಸ್ವಲ್ಪ ಕಡಲೆಬೇಳೆನ ಮಿಕ್ಸ್ ಮಾಡಿ ನೀವು ಒಬ್ಬಟ್ಟು ಮಾಡಿ ಮಹಾಲಕ್ಷ್ಮಿಗೆ ಇಡಬೇಕಾಗತ್ತೆ. ಅದೇ ರೀತಿಯಾಗಿ ಅಮ್ಮನಿಗೆ ಪರಮಾನ್ನ ಕೂಡ ತುಂಬಾ ಪ್ರಿಯವಾದದ್ದು. ಇನ್ನು ಹಾಗೆಯೇ ಕೋಸಂಬರಿ ಪಾನಕ ಅಂತೂ ಇಡಲೇಬೇಕು. ಅದ್ರ ಜೊತೆ ಚಿತ್ರಾನ್ನ ನೀವು ಬೆಳಗ್ಗೆ ಯಾವುದಾಗುತ್ತೋ ಅದು, ಅಥವಾ ಹಾಲನ್ನು ಇಟ್ಟು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನಂತರ ನೀವು ಅಡುಗೆ ಎಲ್ಲ ಆದಮೇಲೆ ನೀವು ಅಡುಗೆನೆಲ್ಲ ಒಂದು ತಟ್ಟೆಯಲ್ಲಿ ಇಟ್ಟು ನೀವು ನಂತರ ಅಮ್ಮನಿಗೆ ಒಂದು ಆಗಲೂ ಕೂಡ ನೀವು ಒಂದು ತೆಂಗಿನಕಾಯಿನ ಒಡೆದು ಅಮ್ಮನಿಗೆ ಪೂಜೆ ಮಾಡಬೇಕಾಗತ್ತೆ. ಇನ್ನು ಸಾಯಂಕಾಲ ನೈವೇದ್ಯ ಇಡ್ತೀನಿ ಅನ್ನೋರು ಸಾಯಂಕಾಲ ಕೂಡ ನೀವು ಪೂಜೆ ಮಾಡೋ ಸಮಯದಲ್ಲಿ ಮತ್ತೆ ನೈವೇದ್ಯವನ್ನು ನೀವು ಇಡಬೇಕಾಗತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಸಾಯಂಕಾಲ ನೀವು ಬಾಗ್ಲತ್ರ ಎರಡು ದೀಪಗಳನ್ನು ಹಚ್ಚಿ ಹಾಗೆಯೇ ತುಳಸಿ ಕಟ್ಟೆ ಮುಂದೆನೂ ಕೂಡ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಅರ್ಶಿನ ಕುಂಕುಮಕ್ಕೆ ಎಲ್ಲರನ್ನೂ ಕರೆದಿರ್ತೀರ, ಎಲ್ಲರೂ ಬಂದಿದ್ದಾದ ಮೇಲೆ ನೀವು ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋಗಿದ್ದಾದಮೇಲೆ ನೀವು ಕೆಂಪು ನೀರಿನ ಆರತಿಯಂತೂ ಮಾಡಲೇಬೇಕಾಗತ್ತೆ. ಇನ್ನು ನೀವು ಅಮ್ಮನಿಗೆ ಒಡವೆಗಳು ಹಾಕ್ತೀರಿ ಅಂದರೆ ಮೊದಲು ನೀವು ಒಂದು ಅರ್ಶಿಣದ ಬ ಬೌಲಲ್ಲಿ ನೀವು ಸ್ವಲ್ಪ ಅರ್ಶಿಣದ ನೀರನ್ನು ಮಾಡಿಕೊಂಡು ಅದರಲ್ಲಿ ನೀವು ಒಡವೆಗಳನ್ನೆಲ್ಲ ಅದರಲ್ಲಿ ಕ್ಲೀನ್ ಮಾಡಿಕೊಂಡು ನಂತರ ಒಂದು ಬಟ್ಟೆಯಲ್ಲಿ ನೀವು ಒರೆಸ್ಕೊಂಡು ನಂತರ ಅಮ್ಮನಿಗೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಅಕಸ್ಮಾತು ಆ ಥರ ನನ್ನ ಒಡವೆಗಳು ಹಾಕಲ್ಲ, ಅಮ್ಮನಿಗೆ ಅಂತಲೇ ಬೇರೆ ಒಡವೆ ತಂದು ಇಟ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅನ್ನೋರು ಆ ರೀತಿಯಾಗಿ ಕೂಡ ಮಾಡ್ಬೋದು. ಇನ್ನು ತೆಂಗಿನಕಾಯಿ ಕೂಡ ಅಷ್ಟೇ ಸ್ವೀಟೇ ಮಾಡ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಕಳಸಕ್ಕಿಟ್ಟಿರುವಂಥ ತೆಂಗಿನಕಾಯಿ ಹಾಕ್ಬೋದು, ಅಕ್ಕಿ ಹಾಕ್ಬೋದು, ಖಾರ ಮಾಡಬಾರ್ದು, ಅದರಿಂದ ನಾನ್ ವೆಜ್ ಕೂಡ ಮಾಡಬಾರ್ದು. ಕಳಸ ವಿಸರ್ಜನೆ ಒಬ್ಬೊಬ್ಬರು ಮೂರು ದಿನ ಇಟ್ಕೊತಾರೆ, ಒಬ್ಬೊಬ್ಬರು ಅವತ್ತೇ ಕೂಡ ವಿಸರ್ಜನೆ ಮಾಡ್ತಾರೆ. ನೀವು ವಿಸರ್ಜನೆ ಮಾಡಿದಾದಮೇಲೆ ಆ ಕಳಸದಲ್ಲಿರೋ ನೀರನ್ನು ಮನೆಯೆಲ್ಲ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡಬೇಕಾಗತ್ತೆ.
ದೇವ್ರ ಮನೆ ಮತ್ತು ಹಾಗೆಯೇ ಎಷ್ಟು ಬೆಡ್ರೂಮ್ ಇದೆ, ಹಾಲು, ಅಡುಗೆ ಮನೆ ಎಲ್ಲಕ್ಕೂ ನೀವು ಪ್ರೋಕ್ಷಣೆ ಮಾಡಿ ನಂತರ ನಿಮ್ಮ ಮೇಲೇನೂ ಪ್ರೋಕ್ಷಣೆ ಮಾಡಿಕೊಂಡು ಇನ್ನು ಉಳಿದಿತ್ತು ನೀರು ಅಂದರೆ ಅದನ್ನು ತೊಗೊಂಡೋಗಿ ಗಿಡಗಳಿಗೆ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಆಚೆ ಚೆಲ್ಲಕ್ಕೆ ಹೋಗಬೇಡಿ. ಇನ್ನು ಅಲ್ಲಿ ಒಡವೆ ಹಾಕಿರ್ತೀರ, ಆ ಒಡವೆನ ಮೊದಲು ನಿಮ್ಮ ಮೈ ಮೇಲೆ ಹಾಕ್ಕೊಂಡು, ಅಂದರೆ ಅಮ್ಮನ ಮೇಲೆ ಹಾಕಿರ್ತೀರ, ನಂತರ ನೀವು ಆ ಸೀರೆನ ಅವತ್ತು ಉಡ್ಕೊಂಡು, ಸೀರೆ ಎಲ್ಲ ನೀವು ವಿಸರ್ಜನೆ ಆದಮೇಲೆ ಸೀರೆ ತೆಗಿತೀರಲ್ಲ, ಆ ಸೀರೆನ ಮೊದಲು ನೀವು ಉಡ್ಕೊಂಡು ನಂತರ ನೀವು ಆ ಒಡವೆ ಎಲ್ಲ ನೀವು ಧರಿಸ್ಕೊಬೇಕಾಗತ್ತೆ ಸ್ನೇಹಿತರೆ. ತಕ್ಷಣ ಹಾಗೆ ಮಡಚ್ಬಿಟ್ಟು ಎತ್ತಿಡಕ್ಕೆ ಹೋಗಬೇಡಿ. ಇನ್ನು ಆ ಸೀರೆನೂ ಬೇರೆ ಯಾರಿಗೂ ಕೊಡಬಾರ್ದು, ಮನೆ ಹೆಣ್ಮಕ್ಳಿಗೆ ಕೊಡಬೇಕು, ಇಲ್ಲಾಂದರೆ ಸೊಸೆ ಇದ್ದಿರಿದ್ರೆ ಸೊಸೆ ಉಟ್ಕೊಬೇಕು. ಅದೇ ರೀತಿಯಾಗಿ ನೀವು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಆ ಏನು ವರಮಹಾಲಕ್ಷ್ಮಿ ಸೀರೆನ ಯಾರಿಗೂ ಕೊಡಬಾರ್ದು. ಕಳಸದಲ್ಲಿರೋ ವಸ್ತುಗಳು ಏನು ಮಾಡಬೇಕು ಅನ್ನೋದಾದರೆ ಬಾದಾಮು, ಲವಂಗ, ಏಲಕ್ಕಿ ಇದನ್ನು ತೆಗೆದು ನೀವು ಗಿಡಕ್ಕೆ ಹಾಕ್ಬಿಡಿ. ನೀರಿನ ಜೊತೆನೇ ಗಿಡಕ್ಕೆ ಹಾಕಿ, ಹಾಗೆಯೇ ಕವಡೆ ಹಾಕ್ಬೋದು, ಗೋಮತಿ ಚಕ್ರ ಹಾಕ್ಬೋದು, ಗುಲ್ಗಂಜಿ, ಕೆಂಪು ಗುಲ್ಗಂಜಿ ಹಾಕ್ಬೋದು. ಇದನ್ನೆಲ್ಲ ತೆಗೆದು ನೀವು ಒಂದು ಬಟ್ಟೆಯಲ್ಲಿ, ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನಿಮ್ಮ ಲಾಕರಲ್ಲಿ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ. ಅಥವಾ ನೀವು ವ್ಯಾಪಾರ ಮಾಡ್ತೀರಾ ಅಂದರೆ ವ್ಯಾಪಾರ ಸ್ಥಳದಲ್ಲೂ ಲಾಕರಲ್ಲಿ ಇಟ್ಕೊಬೋದು, ಇಲ್ಲ ಅಂತಂದರೆ ಮನೆಯಲ್ಲೂ ಕೂಡ ನೀವು ಒಡವೆ ಮತ್ತು ಹಾಗೆಯೇ ದುಡ್ಡೆಲ್ಲ ಎಲ್ಲಿ ಇಡ್ತೀರಾ ನೋಡಿ ಅಲ್ಲಿ ನೀವು ಲಾಕರಲ್ಲಿ ಇಟ್ಕೊಬೇಕಾಗತ್ತೆ. ಅದನ್ನು ಕೆಂಪು ಬಟ್ಟೆಯಲ್ಲೇ ಕಟ್ಟಿ ಇಟ್ಕೊಬೇಕಾಗತ್ತೆ. ಬಾಳೆಕಂದು ಹಾಕ್ಬೋದು, ಇಲ್ಲಿ ರಂಗೋಲಿ ಹಾಕಿರೋ ರಂಗೋಲಿ ಹಾಕ್ಬೋದು. ಇದನ್ನೆಲ್ಲ ನೀವು ಬಟ್ಟೆಯಲ್ಲೇ ಗೂಡಿಸ್ಕೊಂಡು ವಿಸರ್ಜನೆ ಆದಮೇಲೆ ಇದನ್ನೆಲ್ಲ ಬಟ್ಟೆಯಲ್ಲೇ ಗೂಡಿಸ್ಕೊಂಡು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಹಂಗೆ ಎಲ್ಲಂದ್ರಲ್ಲೇ ಬಿಸಾಕಕ್ಕೆ ಹೋಗ್ಬೇಡಿ, ಅಥವಾ ಕಸದ ಗಾಡಿ ಬಂತು ಅಂದರೆ ಬಾಳೆಕಂದೆಲ್ಲ ಅದಕ್ಕೆ ಹಾಕಕ್ಕೆ ಹೋಗ್ಬೇಡಿ. ನೀವು ಗಿಡ ಹಸಿರು ಗಿಡದ ಮೇಲೇ ಹಾಕಬೇಕಾಗತ್ತೆ. ಹಾಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಹದಿನಾರನೇ ತಾರೀಕು ಬಂದಿದೆ. ಹಾಗಾಗಿ ಕಳಸ ಸ್ಥಾಪನೆ ಯಾವ ರೀತಿಯಾಗಿ ಮಾಡಬೇಕು, ಕಳಸದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು, ಹಾಗೆಯೇ ನಂತರ ಏನು ಮಾಡಬೇಕು ಅಂತಲೂ ಪೂರ್ತಿ ವಿವರಣೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಪ್ಪುತ್ತೆ. Thank you.